ಫೇಸ್ಬುಕ್ನಲ್ಲಿ ಒಂದು ಏಪ್ರಿಲ್ ತಿಂಗಳಿನಲ್ಲಿ ನನಗೆ ಒಂದು ನೋಡ್ತಾ ಇರಬೇಕಾದ್ರೆ ಒಂದು ಹುಡುಗಿ ಪರಿಚಯ ಆಯಿತು.
Congratulation brother.
ಅವಳು ಸಿರಿಶೇಷ ಸರಿತಾ. ಅವಳ ಬ್ಯಾಂಕ್ ಅಕೌಂಟಲ್ಲಿ ಬೇರೆ ಇದೆ, ತಮ್ಮೂಲಿ ಕೃಷ್ಣ ಸರಿತಾ ಅಂತ ಇದೆ. ವಾಟ್ಸಪ್ಪು ಮತ್ತು ಫೇಸ್ಬುಕ್ಕು ಸಿರಿಶೇಷ ಸರಿತಾ.
ನೀವು ಯಾವತ್ತಾದ್ರೂ ಕನ್ನಡಿ ನೋಡಿದ್ಯಾ?
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು?
ಅವಳದ್ದು ಮಾತಾಡಿದ್ದು ಫೋನಲ್ಲಿ ಮಾತ್ರ, ನಾನು ಪರ್ಸನಲಾಗಿ ಇದುವರೆಗೆ ಮೀಟಿ ಆಗಿಲ್ಲ. ಈಗ ಬೆಂಗಳೂರಿನಲ್ಲಿ ಇದ್ದಾಳೆ ಅಂತೇಳಿ, ಎಲ್ಲಿದ್ದಾಳೆ ಅಂತೇಳಿ ನಾನು ಅದನ್ನು ಟ್ರ್ಯಾಕ್ ಮಾಡೋಕ್ಕಾಗ್ತಾಯಿಲ್ಲ.
ಇನ್ಸಲ್ಟ್ ಮಾಡ್ತಾ ಇದೀಯ ನೀನು?
ಡೌಟೇ ಇಲ್ಲ.
ಏನ್ ಅನ್ಕೊಂಡಿದ್ಯಾ ನೀನು ನನ್ನ? ನನ್ನಷ್ಟು ಸ್ಮಾರ್ಟ್, ನನ್ನ ಬ್ಯೂಟಿ, ನನ್ನಂತ ಪರ್ಸನಾಲಿಟಿ ಇರೋ ಯಾವನಾದ್ರೂ ಒಬ್ಬ ಕೋತಿ ನನ್ನ ಮಗ ಇಲ್ಲಿದ್ದ ನಾ ತೋರಿಸ್ಬಿಡೆ.
ಆ ಹುಡುಗಿ ಪರಿಚಯ ಆಗಿದೆ ಅಂದರೆ ಅಂಥ ಹುಡುಗಿ ಎಷ್ಟು ಜನ ಫೇಸ್ಬುಕ್ಕಲ್ಲಿ ಬರ್ತಾರೆ. ಆದರೆ ಅವಳು ಹತ್ತುಕೊಂಡು ತುಂಬ ದುಃಖದಿಂದ ಮಾತಾಡ್ತಾಯಿದ್ಲು.
ಹೇಳೋಗ ಹೇಳೋಗ ಅವನಿಗೆ ನೋಡೋ, ಹೆಣ್ಮಗು ಹೆಂಗ ಸೆಂಟಿಮೆಂಟ್ ಆಗಿ.
ನಾನು ಅದನ್ನು ಏನು ಅಂತ ಹೇಳಿ ನಾನು ಫೇಸ್ಬುಕ್ಕಲ್ಲಿ ಕೇಳಿದೆ. ಕೇಳಿದಾಗ ನನಗೆ ಹೇಳಿದ್ರು, ನನಗೆ ತುಂಬ ತೊಂದರೆಯಲ್ಲಿದ್ದೀನಿ, ನನಗೆ ಅನ್ನ ಇಲ್ಲ, ಊಟ ಇಲ್ಲ.
ಊಟ ಮಾಡಿ 3 ದಿನ ಆಯ್ತಣ್ಣ, ಏನಾದ್ರೆ ಹಾಕಣ.
ಈ ಥರ ನಾನು ನಡ್ಕೊಂಡ್ಬಂದಾಗ ಅವಳಿಗೆ ಕೇಳಿದಾಗೆಲ್ಲ ಔಷಧಿ ಮತ್ತು ಊಟಕ್ಕೆ ಅವಳಿಗೆ ಬಟ್ಟೆ ಸಮೇತ ಇರಲಿಲ್ಲ, ಮತ್ತು PGಗೆ ಬೇಕಾದಂಥ ದುಡ್ಡು ಎಲ್ಲ ನಾನು ಹೊಂದಿಸಿ ನಾನು ಕಷ್ಟಪಟ್ಟು ಯಾರಿಂದ ಎಲ್ಲ ಸಾಲ ಪಡೆದು ನಾನು ಇವಳಿಗೆ ಹಣ ಕೊಟ್ಟೆ.
ಅವನ ಅಜಾತ ಶತ್ರು ಕೊಡು, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಈಗ ನೋಡಿದರೆ ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ ಬರ್ತೀನಿ, ನಾಳೆ ಬರ್ತೀನಿ, ಆ ಬಸ್ ಚಾರ್ಜ್ಗೆ ಟ್ರೈನ್ ಚಾರ್ಜ್ಗೆ ಎಲ್ಲ ದುಡ್ಡು ಕಳಿಸಿ ಅಂತೇಳಿ ಎಲ್ಲ ದುಡ್ಡು ತೊಗೊಂಡು ಇವತ್ತಿನವರೆಗೂ ಕೂಡ ಬಂದಿಲ್ಲ. 400 ರೂಪಾಯಿ ಅವರಿಗೆ ತಗೊಂಡು 400 ರೂಪಾಯಿನಲ್ಲಿ ಕೂಡ ಈಗ ನೋಡಿದರೆ ಫೋನ್ ಸ್ವಿಚ್ ಅಪ್ ಮಾಡಿಲ್ಲ, ಆನಲ್ಲಿದೆ, ಉತ್ತರ ಕೊಡೋಲ್ಲ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಅಧ್ಯಕ್ಷರೇ ಸಮಾಧಾನ ಮಾಡ್ಕೊಳ್ಳಿ.
ಒಂದು ಸರಿ ಮೋರ್ ದೆನ್ 1 ಲ್ಯಾಕ್.
ಮಾತೇ ಇಲ್ಲ.
ಎಲ್ಲ ಗೂಗಲ್ ಪೇ ಫೋನ್ಪೇ ಮುಖಾಂತರ ಕೊಟ್ಟಿರೋದು.
ಯಾವ ರೀತಿ ಮಾತಾಡ್ಬೇಕಾದ್ರೆ ಏನೇನು ಯಾವ ರೀತಿ
ಮಾತಾಡಿ ಅಂತೇಳಿ ನಾನು ನಿಮ್ಮನ್ನು ನೋಡ್ಕೊಳ್ತೀನಿ, ನಿಮ್ಗೆ ಏನು ಬೇಕು ನಾನೆಲ್ಲ ಮಾಡ್ಕೊಡ್ತೀನಿ, ನೀವೇನು ಅದಕ್ಕೆ ನಾ ವಾಸ್ಪದ ಮಾಡ್ಕೊಬೇಡಿ, ನಿಮ್ಗೆ ಅಡುಗೆ ಮಾಡ್ಕೊಡ್ತೀನಿ, ನಿಮ್ಗೆ ಏನು ಕೊಡ್ತೀರ ಅದು ಊಟ ಮಾಡ್ತೀನಿ, ನಿಮ್ಮ ಕೈಲಾಗೋ ಸಹಾಯ ನಾವೆಲ್ಲ ಬಟ್ಟೆ ಗಿಟ್ಟೆ ಹೋಗ್ಕೊಂಡು ಎಲ್ಲ ಇರ್ತೀನಿ.
ಮುಂಚೆ ಮದುವೆ ಆಗೋಣ ಅಂತ ನಾನು ಪ್ಲಾನ್ ಮಾಡಿ ಅವಳು ಇನ್ನೂ ನಾಪತ್ತೆ ಅಲ್ಲೋ.
ನನಗೆ ಅವಳಿಗೆ ಇಂಗ್ಲೀಷು, ಅವಳಿಗೆ ತೆಲುಗುನೋಳು ಇಂಗ್ಲೀಷಲ್ಲಿ ಮಾತಾಡಿ.
ನಿಮಗೆ ಫೇಕು ಆ ರೀತಿ
ಗೊತ್ತಾಗಲಿಲ್ಲ.
ಇದು
ನನಗೆ ಗೊತ್ತಾಗಿದ್ದು ಈಗ ಈ ತಿಂಗಳಲ್ಲಿ ಗೊತ್ತಾಯಿತು. ಆದ್ರಿಂದಾಗಿ ನಾನು ಇನ್ಸ್ಟ್ರಕ್ಷನ್ ಕೊಟ್ಟೆ, ನೀವು ಬರದೇ ಇದ್ದರೆ ನಾನು ಕ್ರಮ ತಗೊಳ್ತೇನೆ, ಅದು ಯಾವ ರೀತಿ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಕಾನೂನು ಪ್ರಕಾರ ತಗೊಳ್ಬೋದು, ನಾನು ಬಲಾತ್ಕಾರ ಮಾಡಲಿಕ್ಕೆ ನಾನೇನು ರೌಡಿಯಲ್ಲ.
ಪ್ರೀತೆ ಪ್ರೀತೆ ಕಣ್ಣು ಬಿಟ್ಟಿ ಅಣ್ಣನ್ ಪ್ರೀತಿ.
ಆಯಿತಾ, ಅದರಲ್ಲಿ ಒಳ್ಳೇದಾದರೆ ಆಗಲಿ, ಇಲ್ಲಾಂದರೆ ಭಗವಂತ ಒಬ್ಬ ಇದ್ದಾನೆ ನಿನಗೆ ಶಿಕ್ಷೆ ಕೊಡಲಿಕ್ಕೆ, ನೀನು ಹೇಳಿದ್ದಕ್ಕೆಲ್ಲ ಅದು ಭಗವಂತನ ಕೈಯಲ್ಲಿ ರೆಕಾರ್ಡ್ ಆಗಿದೆ, ಅದು ನಾವು ನೋಡ್ಕೊಳ್ತಾರೆ ಅಂತ ಹೇಳಿ.
ಅಲ್ಲ, ನೀವು ಕೊಟ್ಟಿದ್ದು ಅಮೌಂಟ್ ವಾಪಸ್ ಕೇಳಿಲ್ಲ ನೀವು?
ಕೇಳಿದೆ, ಅದ್ರ ಬಗ್ಗೆ ಮಾತೇ ಆಡೋದಿಲ್ಲ. ಒಂದಾ ದುಡ್ಡು ಕೊಡು, ಇಲ್ಲ ಅಂತಂದರೆ ನನಗೆ ನೀನು ಬಾ.
ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಎರಡು ಆಗಲ್ಲ ಅಂತ ಹೇಳಿದ್ರೆ ಹೇಗೆ ವ್ಯಾಪಾರ ಹೇಗೆ? ನೀನು ತಗೊಂಡದ್ದು ಉದ್ದೇಶ ಏನು? ಇಲ್ಲ ನಾನು ತಗೊಳಕ್ಕೆ ಹಾಕಿಲ್ಲ, ನಾನು ಒಂದೇ ಸಲ ದುಡ್ಡು ಕೊಡೋಕೆ ಹಾಕಿಲ್ಲ, ಎರಡು ಭಾಗ ಮಾಡಿ ಮೂರು ಭಾಗ ಮಾಡಿ ಕೊಡ್ತೀನಿ ಹೋಗಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನೀನು ಊರಲ್ಲಿ ಆಸ್ತಿ ಇದೆ, ಮನೆ ಮಾರಿ ಕೊಡ್ತೀನಿ ಅಂತ ಹೇಳಿದೆ, ಕೊಟ್ಟಿಯ ನೀನು?
ನಿನಗೋಸ್ಕರ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಏನ್ ಬೇಕಾದ್ರೂ ಕೊಡ್ತೀನಿ ನಾನು ಚಿನ್ನ.
ನನಗೆ ಕೆಲಸ ಸಿಕ್ಕಿದೆ, ಕೆಲಸದಲ್ಲಿ ಬರೋ 40,000. ಅವಳು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ಲು. ಅದು ಒಂದು ಶಾರ್ಟ್ಸ್ ಎಲ್ಲ ಇಲ್ಲಿ ಬೆಂಗಳೂರಿನಲ್ಲಿ ಆಯಿತಾ. ಅದರದ್ದು ಲೆಟ್ರೆಲ್ಲ ಕಳಿಸಿದ್ರು, ಅದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಗೊತ್ತಿಲ್ಲ. ಒಂದು ಇನ್ಫೋಸಿಸ್ ಬ್ರ್ಯಾಂಡ್ ಇದೆ ಅದರಲ್ಲಿ.
ನಿಮ್ಮನ್ನ ಮದುವೆ ಆಗ್ತೀನಿ ಅಂತ
ಆ ರೀತಿನ ಹೇಳಿದ್ಲು ಅವಳು, ನಿಮ್ಗೆ ಯಾವ ರೀತಿ ಬೇಕಂದ್ರೆ ಮದುವೆ ಆದರೆ ಆಗಲಿ.
ನಂತ ವಿದ್ಯುತ್ 15 ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹಾಲ್ಟ್ನಲ್ಲಿ ನನಗೆ ತೂತ ಇದೆ, ಅದು ನನಗೆ ಚೈಲ್ಡ್ ಬರ್ತಿಂದ ಇದೆ, ಆಗಾಗ ನನಗೆ ತೊಂದರೆ ಆಗ್ತದೆ, ಒಂದು ಇಂಜೆಕ್ಷನ್ಗೆ 600 ರೂಪಾಯಿ ಆಗುತ್ತೆ, ಹೀಗೆಲ್ಲ ಹೇಳಿ ದುಡ್ಡು ತಗೊಂಡು.
ಎಷ್ಟು ಏಜು ಹೇಗೆ?
ಹಬ್ಬ ಒಂದು 30 ಇರ್ಬೋದು.
ಹಂಗಕ್ಕೆ ಹುರಿದು ಮುಕ್ಕು ಬಿಡ್ತಾಳೆ.
ನಿಮ್ಗೆ ಅನಿಸ್ಲಿಲ್ವಾ ಇಷ್ಟು ನಮ್ಮ ಜೊತೆ ಬರ್ತಾರ, ಹೇಗೆ ನಂಬೋದು ಹೇಗೆ ನಂಬೋದು ಅಂತ?
ಮಾನವೀಯತೆಯನ್ನು ಯೋಚನೆ ಮಾಡಿದ ಹೊರತು ನಾನು ಬೇರೆ ಯಾವುದೇ ಕೆಟ್ಟ ರೀತಿ ಯೋಚನೆ ಮಾಡಲಿಲ್ಲ. ಒಂದು ಇಲ್ಲದವರಿಗೆ ಒಂದು ರಕ್ಷಣೆ ಕೊಡೋದು ತಪ್ಪೇನಿಲ್ಲ, ನಾನು ಅಡಾಪ್ಟೇಷನ್ ತಗೊಳ್ತೀನಿ ಅಂತ ಹೇಳಿದೆ. ಅದು ಎಲ್ಲಿ ಗಂಟ ಮಾಡ್ತಾರೆ ಗೊತ್ತಿಲ್ಲ, ಅಂತೂ ನಾನು ಕೈಲಿ ಮಾಡೋದು ನನಗೆ ಒಂದು ಕರ್ತವ್ಯ. ನಾನು ಇಷ್ಟವರೆಗೆ ಒಬ್ಬಂಟಿ ಆಗಿದ್ದೆ, ಈಗಲೂ ಒಬ್ಬಂಟಿಯಾಗಿ ಇರ್ತೇನೆ. ಆದರೆ ನಾನು ತಗೊಂಡಿದ್ದು ಮೋಸ ಮಾಡಿದ್ದಿಲ್ಲ, ಆ ದುಡ್ಡು ನನಗೆ ವಾಪಸ್ ಕೊಡು.
ಜಬ್ ಬೇಜತಿ.
ಆಗ ತಾಕತ್ತಿಲ್ದ ಮೇಲೆ ಯಾಕೆ ತಗೊಂಡೆ ಅಂತ ಕೇಳಿದೆ.
ಇವಾಗ 1,35,000 ಕೊಟ್ಟಿದ್ದೀರಾ?
ಹಾಂ.
ಎಷ್ಟು?
1,35,000.
ನಿಮಗೆ ವಾಪಸ್ ಬೇಕು?
ಹಾಂ, ಹೌದು ಹೌದು, ಬೇಕಲ್ವಾ. ಈಗ ಅವಳು ನಮ್ಮಿಂದ ಏನು ಸಹಾಯ ಇಲ್ಲ ಅಂತ ಮೇಲೆ ನಾನು ಯಾತಕ್ಕೆ ಅವ್ರು ಕೊಡಬೇಕು? ನನಗೇನು ಸಂಬಂಧಿಕರ?
ಫ್ರೆಂಡ್ಶಿಪ್ ಕೂಡ ಇದು ಅದು ಆಮೇಲೆ ಅದು ಕ್ಯಾ ಜಿತ್ತು ಮೈ ಐಸಾ ಕರ್ದಲ್ಲ ಸೋ.
ಅಂಗೈಯಲ್ಲೇ ಆಕಾಶ ತೋರಿಸ್ತಾರೆ ಅಂತಾರಲ್ಲ, ಇಂಥವ್ರನ್ನ ನೋಡಿನೇ ಹೇಳಿರ್ಬೇಕು. ಈಕೆ ಅದೆಂತ ಕಿಲಾಡಿ ಇರ್ಬೋದು. ಬರೀ ಸಾವಿರದ ಲೆಕ್ಕದಲ್ಲ, 100 ರೂಪಾಯಿನೂ ಕೂಡ ಬಿಡದೆ ಅದೆಷ್ಟೋ ಬಾರಿ ಫೋನ್ ಪೇ ಮಾಡಿಸ್ಕೊಂಡಿದ್ದಾಳೆ.
ಇರೋದು ಕಂಡ ಅಲ್ಲ, ಗುಂಡಿಗೆ.
ನಮ್ಮ ಹತ್ರ ಎರಡೆರಡಿದೆ.
ಓ ಹರೀಶ್, ನಿಮ್ ಅಂಕಲ್ ಕನ್ಫ್ಯೂಸ್ ಆಗಿದ್ದಾರೆ ಅನ್ಸುತ್ತೆ, ಬಾ.
ಯಾವಾಗ ಲಕ್ಷ ಲಕ್ಷ ಹಣ ಅಕೌಂಟ್ ಸೇರ್ತೋ ಪೂಜಾರಪ್ಪನನ್ನ ಬ್ಲಾಕ್ ಮಾಡಿದ್ದಾಳೆ. ನಾನು ಮೋಸ ಹೋದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಮಂಡ್ಯ ಸೈಬರ್ ಪೊಲೀಸರಿಗೆ ವಿಜಯ್ ಕುಮಾರ್ ದೂರನ್ನ ಕೊಟ್ಟಿದ್ದಾರೆ.
ಮಂಗ ಮಾಡಿದ್ಲು.
ಸುತ್ತಕ್ಕೆ ವಯಸ್ಸು ನಾನು
ಕೆಲ್ಸ ಇದ್ರೆ ಕೈನಾರೆ ಆದಿ ಲೋಕ ಬದಿರ ಬೆಂಟಯ್ಯ, ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.